ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ನಾನು ನಿಮಗೆ ಮಾಡಿ ತೋರಿಸೋ ಅಂಥ ಈ ರೈಸ್ನ ಪಟಾಪಟ್ ಅಂತ ಒಂದು 10 ನಿಮಿಷದಲ್ಲೇ ಟೇಸ್ಟಿ ಆದಂಥ ಒಂದು ರೈಸ್ ಬಾತ್ನ ನಿಮಗೆ ಇವತ್ತು ಮಾಡೋದನ್ನು ತೋರಿಸ್ತೇನೆ. ಬರ್ರಿ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡೋಣ. ಈ ಒಂದು ರೈಸ್ ಬಾತ್ ಮಾಡೋದಕ್ಕೆ ಯಾವುದೇ ಥರದಂಥ ಒಂದು ತರಕಾರಿಗಳು ಬೇಕಾಗಿಲ್ಲ. ಕೇವಲ ಬರೀ ಬೇಸಿಕ್ ಐಟಮ್ಸ್ಗಳನ್ನು ಹಾಕಿ ಈ ಒಂದು ಸಿಂಪಲ್ಲಾಗಿ ಮತ್ತು ಬಹಳ ಟೇಸ್ಟಿಯಾದಂಥ ರೈಸ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೇನೆ ಬರ್ರಿ. ಇಲ್ಲಿ ನೋಡಿರಿ, ಒಂದು 2 ಇಂಚಿನಷ್ಟು ಶುಂಠಿ, ಆಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಆಮೇಲೆ ಒಂದು ಹಿಡಿಯಷ್ಟು ಪುದೀನ. ಈ ಒಂದು ರೈಸಿಗೆ ಯಾವುದೇ ಥರನಾದಂಥ ಇನ್ಸ್ಟೆಂಟ್ ಪೌಡ್ರುಗಳನ್ನು ನಾನು ಹಾಕಲ್ಲ. ಕೇವಲ ಬರೀ ಈ ಒಂದು 4-5 ಇಂಗ್ರೀಡಿಯೆಂಟ್ಸಿಂದ ನಾನು ಈ ಒಂದು ರೈಸ್ನ ನಾನು ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಈಗೇನು ನಾನು ತೋರಿಸಿದ್ನಲ್ಲ ಅದೆಲ್ಲದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನೈಸಾಗಿ ಇದನ್ನ ನಾನು ಪೇಸ್ಟ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ಈ ರೀತಿಯಾಗಿ ನಾವು ಗ್ರೈಂಡ್ ಮಾಡುವಾಗ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಿನಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಗ್ರೈಂಡ್ ಮಾಡ್ಕೊಂಡು ಬಂದರೆ ಅದೇನು ಕಲರ್ ಗ್ರೀನ್ ಕಲರ್ ಇರ್ತೈತಲ್ಲ ಅದೇ ಥರ ಇರ್ತೈತಿ. ಇದು ಉಪ್ಪು ಹಾಕ್ಲಾರ್ದೆ ಹಾಗೆ ನಾವು ಗ್ರೈಂಡ್ ಮಾಡಿಬಿಟ್ರೆ ಅದು ಒಂಥರ ಸ್ವಲ್ಪ ಕಪ್ಪು ಕಲರಿಗೆ ತಿರುಗಿಬಿಡ್ತೈತಿ. ಹಾಗೆ ಅದು ಗ್ರೀನ್ ಕಲರು ಹಾಗೆ ಇರಬೇಕಪ್ಪ ಅಂದರೆ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗ್ತೈತಿ. ಇಲ್ಲಿ ನೋಡಿರಿ, ಒಲೆ ಮೇಲೆ ಕುಕ್ಕರ್ನ ಕಾಯಿಸೋದಕ್ಕಿಟ್ಟೇನಿ. ಅದಕ್ಕೆ ಒಂದು 5ರಿಂದ 6 ಸ್ಪೂನಿನಷ್ಟು ನಾನು ಆಯಿಲ್ನ ಹಾಕ್ತಿದ್ದೀನಿ. ಆಯಿಲು ಕಾದಾದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಸ್ಪೈಸಿ ಐಟಮ್ಸ್ ಹಾಕ್ತಿದ್ದೀನಿ. ಏನಪ್ಪ ಅಂದರೆ ಒಂದು 2ರಿಂದ 3 ಲವಂಗ, ಒಂದು 4 ಕಾಳುಮೆಣಸು, ಒಂದು 2 ಚಿಕ್ಕ ಆಮೇಲೆ ಚಕ್ಕೆ, ಆಮೇಲೆ 2 ಏಲಕ್ಕಿ, ಚಕ್ರ ಮೊಗ್ಗಂತ ಇರ್ತದಲ್ಲ ಅದರಲ್ಲಿ ಒಂದು ಪೀಸ್ನ ನಾನು ಹಾಕ್ತಿದ್ದೀನಿ. ಜಾಸ್ತಿ ಹಾಕಿದ್ರೆ ಸ್ಮೆಲ್ ಅದೇ ಆಗಿಬಿಡ್ತೈತಿ. ಹಾಗಾಗಿ ಅದು ಹಾಕಾದ್ಮೇಲೆ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಚಿಕ್ಕದಾಗಿ ಈರುಳ್ಳಿನ ಹೆಚ್ಚಿಟ್ಕೊಂಡೀನಿ, ಇದನ್ನು ಹಾಕ್ತಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರಬೇಕು. ಈ ಒಂದು ರೈಸು ಬೇಸಿಕ್ ಮಸಾಲ ಹಾಕಿ ಸಿಂಪಲ್ಲಾಗಿ ಮಾಡಿದ್ರೂ ಟೇಸ್ಟ್ ಮಾತ್ರ ಬಹಳ ಸೂಪರಾಗಿರ್ತೈತಿ ಫ್ರೆಂಡ್ಸ್. ದಯವಿಟ್ಟು ಒಂದು ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿರಿ. ಇಲ್ಲಿ ನೋಡಿರಿ, ಈಗ ಈರುಳ್ಳಿ ಈ ರೀತಿಯಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ನಷ್ಟು ಒಂದು ಟೊಮ್ಯಾಟೊನ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಅದನ್ನು ನಾನು ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗಬೇಕು, ಹಾಗಾಗಿ ಸ್ವಲ್ಪ ಇದನ್ನ ಒಂದು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಬಿಟ್ಬಿಟ್ರೆ ಸ್ವಲ್ಪ ಬೇಗ ಮೆತ್ತಗಾಗ್ಬಿಡ್ತೈತಿ. ಕೆಲವೊಂದು ಮಕ್ಕಳು ಹೆಂಗಪ್ಪ ಅಂತಂದರೆ, ಈಗ ನಾವು ಪಲಾವ್ ಮಾಡ್ಬೇಕಾದ್ರೆ ಎಲ್ಲ ರೀತಿಯಾದಂಥ ತರಕಾರಿಗಳನ್ನ ಹಾಕ್ತೇವೆ. ಕ್ಯಾರೆಟು, ಬೀನ್ಸು, ಬಟಾಣಿ ಎಲ್ಲ ಥರದ್ದು ವೆಜಿಟೇಬಲ್ಸ್ ಹಾಕಿ ಮಾಡಿದಾಗ ಮಕ್ಕಳು ಒಂದೊಂದು ಸಲ ಅದನ್ನ ಒಂದೊಂದು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಒಂದೊಂದು ಮಕ್ಕಳು ಇಷ್ಟಪಟ್ಟು ತಿನ್ನಲ್ಲ, ಎಲ್ಲದನ್ನು ಸೈಡಿಗೆ ಇಟ್ಟಿಟ್ಟು ತಿಂತಿರ್ತಾರೆ. ಅಂಥ ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಟ್ಬಿಟ್ರೆ ಅವರಿಗೆ ಕೊಟ್ಟು ಕಳಿಸಿದಂಥ ಟಿಫನ್ ಬಾಕ್ಸು ಖಾಲಿಯಾಗಿ ಬರ್ತೈತಿ, ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತೀರಿ. ಇಲ್ಲಿ ನೋಡಿರಿ, ಸ್ವಲ್ಪ ಟೊಮೆಟೊ ಮೆತ್ತಗಾದ್ಮೇಲೆ ಇದಕ್ಕೆ ನಾನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಮಸಾಲಾನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಇದನ್ನ ಒಂದು 2 ನಿಮಿಷ ಸ್ವಲ್ಪ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗ್ತೈತಿ ಫ್ರೆಂಡ್ಸ್. ಯಾಕಂತಂದ್ರೆ ಇದಕ್ಕೆ ಹಾಕಿರೋ ಅಂಥದ್ದು ಎಲ್ಲ ಹಸಿ ಐಟಮ್ಸ್, ಏನಪ್ಪ ಅಂದ್ರೆ ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಹಸಿ ಮೆಣಸಿನ್ಕಾಯಿನ ಹಸಿಯಾಗಿ ಹಾಕಿರೋದ್ರಿಂದ ಸ್ವಲ್ಪ ಅದು ಸ್ಮೆಲ್ ಹೋಗೋ ತನಕ ಒಂದು 2 ನಿಮಿಷ ಸ್ವಲ್ಪ ಬಾಡಿಸ್ಕೋಬೇಕು. ಇದಾದಮೇಲೆ ಇದಕ್ಕೆ ನಾನು ಒಂದು 1/4 ಸ್ಪೂನಿನಷ್ಟು ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿನ ಸ್ವಲ್ಪ ಕಡಿಮೆನೇ ಹಾಕಬೇಕು, ಜಾಸ್ತಿ ಹಾಕಿಬಿಟ್ರೆ ಈಗ ನಾವೇನು ಎಲ್ಲ ಗ್ರೀನ್ ಕಲರಿಂದ ಏನು ಮಸಾಲ ಇರ್ತೈತಲ್ಲ ಅದು ಹೋಗಿ ಯೆಲ್ಲೋ ಕಲರ್ ರೈಸ್ ಆಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಾಗ ಅರಿಶಿನ ಪುಡಿ ಹಾಕಬೇಕು. ಇದು ನೋಡಿರಿ ಸ್ವಲ್ಪ ಮಿಕ್ಸ್ ಕೊಟ್ಟು ಅದಾದಮೇಲೆ ನಾನೇನು ಅಕ್ಕಿನ ಒಂದು 5 ನಿಮಿಷ ಮುಂಚೆನೇ ನಾನು ಸ್ವಲ್ಪ ವಾಶ್ ಮಾಡ್ಕೊಂಡು ನೆನೆ ಇಟ್ಟಿದ್ದೆ, ಅದನ್ನು ನೀರು ಬಸ್ದು ಈಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿ ಆದಮೇಲೆ ಇದನ್ನು ಒಂದು ನಿಮಿಷದಷ್ಟೇ ಇದನ್ನ ಆ ಒಂದು ಮಸಾಲ ಪೂರ್ತಿ ಮಿಕ್ಸ್ ಆಗೋ ಥರ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನನ್ನ ಇವತ್ತಿನ ಈ ವಿಡಿಯೋ ನೋಡ್ತಾ ಇರೋರು ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಬರೋವಂಥ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಯಾಕಪ್ಪ ಅಂತಂದರೆ ನಮ್ಮ ಚಾನಲಲ್ಲಿ ಬರೋವಂಥ ಎಲ್ಲ ವೀಡಿಯೋಸು ಸ್ವಲ್ಪ ಫ್ಯಾಮಿಲಿ ಓರಿಯೆಂಟೆಡ್ ಆಗಿರೋದ್ರಿಂದ ನಿಮಗೆಲ್ಲ ಇಷ್ಟ ಆಗ್ತೈತಿ ಅನ್ನೋ ಒಂದು ಉದ್ದೇಶದಿಂದ ನಿಮಗೆ ಹೇಳ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ನಾನು ಯಾವ ಲೋಟದಲ್ಲಿ ನಾನು ಅಕ್ಕಿ ತಗೊಂಡಿದ್ನೋ ಆ ಲೋಟದಲ್ಲಿ ನಾನು ಎರಡು ಪಟ್ಟಷ್ಟು ನಾನು ನೀರನ್ನ ತಗೊಂಡು ಇದಕ್ಕೆ ನಾನು ಆ್ಯಡ್ ಮಾಡ್ಕೊತ ಇದ್ದೀನಿ. ನೀರನ್ನು ಹಾಕಿ ಆದಮೇಲೆ ನಾನು ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಟು ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಕೊಟ್ಟು ಬೇಕಿದ್ದರೆ ಟೇಸ್ಟ್ ನೋಡ್ಕೊಂಡು ನೀವು ಮತ್ತೆ ಉಪ್ಪನ್ನ ಮಿಕ್ಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಒಂದು ರೈಸ್ನ ಯಾವುದೇ ರೀತಿ ತಲೆ ಓಡಿಸ್ತಾನೆ ತಲೆ ಬಿಸಿ ಮಾಡ್ಕೊಂಡ್ಲಾರ್ದನ ಫಾಸ್ಟಾಗಿ ಒಂದು 10 ನಿಮಿಷದಲ್ಲೇ ಇದನ್ನು ಅದು ಟೇಸ್ಟಿಯಾಗಿರೋವಂಥ ಒಂದು ರೈಸ್ನ ನಾವು ಮಾಡ್ಕೊಂಡು ಬಿಡ್ಬೋದು. ಇಲ್ಲಿ ನೋಡಿರಿ, ಇದನ್ನು ನಾನು ಕುಕ್ಕರ್ನ ನೀಟಾಗಿ ಲಿಡ್ ಕ್ಲೋಸ್ ಮಾಡ್ಕೊಂಡು ವಿಸಲ್ ಹಾಕ್ತಾಯಿದ್ದೀನಿ. ಇದನ್ನು ಒಂದು 2 ವಿಸಲ್ ಕೂಗಿಸ್ಕೊಂಡಾದ್ಮೇಲೆ ಕುಕ್ಕರ್ ತಣ್ಣಗಾದ್ಮೇಲೆ ಇದನ್ನ ನಾನು ಓಪನ್ ಮಾಡ್ತಾಯಿದ್ದೀನಿ. ವಾವ್, ಸೂಪರ್! ಬಿಸಿ ಬಿಸಿ ರೈಸು ಈ ಒಂದು ಮಳೆಗಾಲದಾಗೆ ಅದು ತಿನ್ನೋಕ್ಕೂ ಸೂಪರ್ ಟೇಸ್ಟಿಯಾಗಿರ್ತೈತಿ. ನೀವು ಕುಕ್ಕರಲ್ಲಿ ಯಾವುದೇ ಒಂದು ಪಲಾವ್ ಐಟಮ್ ಏನು ಮಾಡಿದ್ರೂ ಈ ರೀತಿ ಮಸಾಲ ಮೇಲೆ ನಿಂತ್ಕೊಂಡಿರ್ತೈತಿ. ಹಾಗಾಗಿ ಒಂದು ಸಲ ಓಪನ್ ಮಾಡಿ ಆದಮೇಲೆ ಇದನ್ನ ನೀಟಾಗಿ ಒಂದು ಸಲ ಮಿಕ್ಸ್ ಕೊಟ್ಬಿಟ್ರೆ ಮತ್ತು ಎಲ್ಲ ಕೂಡ್ಕೊಂತತಿ. ಹಾಗಾಗಿ ಇದನ್ನು ಒಂದು ಸಲ ಮಿಕ್ಸ್ ಕೊಟ್ಟು ಇದನ್ನು ಮುಚ್ಚಿಬಿಟ್ಬಿಟ್ರೆ ಒಂದು 10 ನಿಮಿಷದಲ್ಲಿ ನಮ್ಮ ರೈಸ್ ಬಾತ್ ರೆಡಿ ಆಗ್ತೈತಿ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ ಫ್ರೆಂಡ್ಸ್, ಇಲ್ಲಿ ನೋಡಿರಿ ನಮ್ಮ ರೈಸ್ ಬಾತು ರೆಡಿ ಆಯಿತು. ಈ ಒಂದು ರೈಸ್ ಬಾತ್ನ ನಾನು ಇವತ್ತು ಮಾಡಿರೋ ಕಾರಣ ಏನಪ್ಪ ಅಂತಂದರೆ, ಇವತ್ತು ನಾಗರ ಪಂಚಮಿ ಪ್ರಯುಕ್ತ ನಮ್ಮ ಮನೆಯಲ್ಲಿ ವೈಟ್ ರೈಸ್ನ ನಾವು ಮಾಡೋಂಗಿಲ್ಲ. ಯಾಕಪ್ಪ ಅಂತಂದರೆ ನಾಗಪ್ಪಗೆ ನಾವೇನು ನೈವೇದ್ಯಕ್ಕೆ ಇಡ್ತಾವಲ್ಲ, ವೈಟ್ ರೈಸ್ ಮಾಡಿದರೆ ಅದೇನೋ ವಿಷ ಆಗ್ತತಿ ಅನ್ನೋ ಒಂದು ಹಿಂದಿನಿಂದನೂ ಪದ್ಧತಿ ಐತಿ. ಆ ಕಾರಣಕ್ಕೋಸ್ಕರ ನಾವು ಈ ರೀತಿಯಾಗಿ ಮಸಾಲೆ ರೈಸ್ನ ನಾವು ಮಾಡ್ಕೊತೀವಿ. ಅದರ ಜೊತೆಗೆ ನೈವೇದ್ಯಕ್ಕೆ ಉಂಡೆ, ಆಮೇಲೆ ಮನೆಯಲ್ಲಿ ಮೊಳಕೆ ಕಟ್ಟಿರೋಂಥ ಹೆಸರು ಕಾಳು ಪಲ್ಯ ಮತ್ತು ಕಡಲೆಕಾಳು ಉಸುಳಿ ಅಂತ ಹೇಳ್ತಾವಲ್ಲ, ಆ ರೀತಿಯಾದಂಥ ಒಂದು ಪಲ್ಯ. ಇಲ್ಲಿ ನೋಡಿರಿ, ನಾಗರ ಪಂಚಮಿ ಪ್ರಯುಕ್ತ ನೈವೇದ್ಯಕ್ಕೆ ಇಷ್ಟೆಲ್ಲ ನಮ್ಮ ಮನೇಲಿ ರೆಡಿ ಆಯಿತು. ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ ನನ್ನ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆ ದಯವಿಟ್ಟು ಯಾರು ಸಬ್ಸ್ಕ್ರೈಬರ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ.